ಆತ್ಮೀಯರೇ, ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ನಮ್ಮೊಟ್ಟಿಗೆ ಒಬ್ಬರು ವಿಶೇಷ ವ್ಯಕ್ತಿ ಇದ್ದಾರೆ. ವಿಶೇಷ ವ್ಯಕ್ತಿ ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಇವತ್ತು ತಮ್ಗೆ ಗೊತ್ತಿದೆ, ಬಿಸ್ನೆಸ್ ಅಂತ ಹೇಳಿದ್ರೆ ತುಂಬ ಸವಾಲಿರುವಂಥದ್ದು. ಈ ಬಿಸ್ನೆಸ್ ನಡೆಸಬೇಕಾದ್ರೆ ಒಂದು ಪ್ರಬಲವಾದಂಥ ಮೈಂಡ್ ಸೆಟ್ ಬೇಕು, ಸ್ಕಿಲ್ಲು ಬೇಕು ಅಂತೇಳಿ. ಇವರು ಮಾಡ್ತಾ ಇರುವಂತಹ ಬಿಸ್ನೆಸ್ ಇನ್ನೂ ಚಾಲೆಂಜಸ್ನ ಬಿಸ್ನೆಸ್. ಯಾಕಂತ ಹೇಳಿದ್ರೆ ಈ ಬಿಸ್ನೆಸ್ ಹೋಟೆಲ್ ಬಿಸ್ನೆಸ್. ನಿಮ್ಗೆ ಗೊತ್ತಿದೆ ಹೋಟೆಲ್ ಬಿಸ್ನೆಸ್ನಲ್ಲಿ ಎಷ್ಟು ಸವಾಲುಗಳಿವೆ ಅಂತ ಹೇಳಿ. ಸೊ ಅದರಲ್ಲೂ ಸಹ ನರ್ಮದಾ ಭಟ್ ಮೇಡಮ್ ಅವರ ಯಜಮಾನರು ತಾವೆಂ ಶ್ರೀ ಅವರು ಸಾಹಿತ್ಯ ಮತ್ತು ಕಲಾಕ್ಷೇತ್ರದಲ್ಲಿ ಅಪಾರ ಕೊಡುಗೆ ಕೊಟ್ಟು ಭಾರತದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಂದ ಮನ್ ಕಿ ಬಾತಲ್ಲಿ ಕೂಡ ಮೆಚ್ಚುಗೆಯನ್ನು ಪಡ್ಕೊಂಡಿದ್ದಾರೆ. ಪ್ರಾಯಶಃ ಸಾಹಿತ್ಯ ಅಭಿಮಾನಿಗಳು ಕರ್ನಾಟಕದಲ್ಲಿ ಅವರ ಹೆಸರು ಕೇಳದೇ ಇರುವಂಥವ್ರು ಯಾರು ಇರಲಿಕ್ಕಿಲ್ಲ ಅಂತ ಹೇಳಿಸ್ತೇನೆ ನಾನು. ಅವರು ಅನಾರೋಗ್ಯದಿಂದ ವಿಧಿವಶರಾದ ನಂತರ ನರ್ಮದಾ ಭಟ್ ಮೇಡಮ್ ಅವರ ಹೆಗಲ ಮೇಲೆ ತನ್ನ ಫ್ಯಾಮಿಲಿಯ ಜವಾಬ್ದಾರಿ, ಅದಕ್ಕಿಂತ ಮುಖ್ಯವಾಗಿ ತನ್ನ ಜವಾಬ್ದಾರಿ ಕೂಡ, ತನ್ನನ್ನು ಹೇಗೆ ನಿಭಾಯಿಸುವಂಥದ್ದು ಅಂತ ಹೇಳುವ ಕೂಡ ಜವಾಬ್ದಾರಿ ಇತ್ತು. ಅಂತಹ ಸಂದಿಗ್ಧ ಪರಿಸ್ಥಿತಿಯನ್ನು ಅವರು ಸಮರ್ಥವಾಗಿ ಎದುರಿಸಿ ತಾವೆಂ ಶ್ರೀಯವರ ಹಿತೈಷಿಗಳ ಸಹಕಾರ ಮತ್ತು ಅವರ ಕುಟುಂಬದ ಸದಸ್ಯರ ಸಹಕಾರದಿಂದ ಈ ಒಂದು ಹೋಟೆಲ್ ಉದ್ಯಮವನ್ನು ಮಾಡಬೇಕಂತ ಹೇಳುವಾಗ miraclemorning ಕಾರ್ಯಾಗಾರದಲ್ಲಿ ಭಾಗವಹಿಸಿ ಅದಕ್ಕೆ ಬೇಕಾದಂಥ ಮೈಂಡ್ಸೆಟ್ಟನ್ನು ಪಡೆದು ಮುಂದುವರೆದಿದ್ದಾರೆ. ನರ್ಮದಾ ಭಟ್ ಮೇಡಮ್ ಅವರೊಟ್ಟಿಗೆ ಒಂದು ಸಂವಾದವನ್ನು ಮಾಡಲಿಕ್ಕಿದೆ. ಹಾರ್ದಿಕವಾಗಿ ಈ ಸಂವಾದಕ್ಕೆ, ಸಂದರ್ಶನಕ್ಕೆ ನಾನು ನರ್ಮದಾ ಭಟ್ ಮೇಡಮ್ ಅವರನ್ನು ಸ್ವಾಗತಿಸ್ತಾ ಇದ್ದೇನೆ. ಸ್ವಾಗತ ಮೇಡಮ್ ನಿಮಗೆ. ಇವತ್ತಿನ ಈ ವಿಶೇಷ ಸಂವಾದದಲ್ಲಿ ನಮ್ಮೊಂದಿಗೆ ಆಗತಾನೆ ತಿಳಿಸಿದ ಹಾಗೆ ನರ್ಮದಾ ಭಟ್ ಮೇಡಮ್ ಇದ್ದಾರೆ. ನರ್ಮದಾ ಭಟ್ ಮೇಡಮ್ ಅವರು ನಮ್ಮ ಪರಿವಾರದಲ್ಲಿ ಸೇರಿದ್ದಾರೆ. ಅವರು ಬಿಸ್ನೆಸ್ ವುಮೆನ್ ಕೂಡ. ಬಿಸ್ನೆಸ್ ಚಾಲೆಂಜಸ್ ತುಂಬ ಇರುತ್ತೆ, ಅದರಲ್ಲೂ ಹೋಟೆಲ್ ಉದ್ಯಮ ಅಂತ ಹೇಳಿದ್ರೆ ಎಷ್ಟು ಚಾಲೆಂಜಸ್ ಇರುತ್ತೆ ಅಂತೇಳಿ ನಿಮಗೆ ಗೊತ್ತಿದೆ. ಸೊ ನರ್ಮದಾ ಭಟ್ ಮೇಡಮ್ ಹತ್ರ ಕೇಳೋಣ. ನರ್ಮದಾ ಮೇಡಮ್, ತಾವು ಈ ಹೋಟೆಲ್ನಲ್ಲಿ ಬರ್ತಾ ಇರುವಂತಹ ಸವಾಲುಗಳನ್ನು ಹೇಗೆ ಎದುರಿಸ್ತೀರಿ ಧೈರ್ಯವಾಗಿ?
ಮೊದಲನೇದಾಗಿ ನಮಗೆ ತುಂಬ ಹೆದರಿಕೆ ಇರುತ್ತೆ, ಮೊದಲು ತುಂಬ ಭಯ ಇರುತ್ತೆ. ಆದರೆ ನಾನು miraclemorning ಸೇರ್ಕೊಂಡ್ಮೇಲೆ ನಮಗೆ ತುಂಬ ಮೈಂಡ್ ಚೇಂಜ್ ಆಯಿತು. ನಕಾರಾತ್ಮಕ ಏನಿತ್ತು ಅದೆಲ್ಲ ಹೊಂಟೋಯ್ತು ನನಗೆ. ತುಂಬ ಸಕಾರಾತ್ಮಕ ಹೆಂಗೆ ನಾವು ಅಳವಡಿಸ್ಕೊಬೇಕು ಅಂತ ನಂಗೆ ಗೊತ್ತಾಗ್ತಾ ಬಂತು. ತುಂಬ ಧೈರ್ಯನೂ ಬಂತು. ಮುಂದೆ ಕಂಟಿನ್ಯೂ ಮಾಡ್ತೀನಿ ಅಂತ ಇನ್ನೂ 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 ಎಷ್ಟೇ ಕಷ್ಟ ಬಂದ್ರೂ ಎದುರಿಸ್ತೀನಿ, ಎಷ್ಟೇ ಬಂದು ಚಾಲೆಂಜ ತೊಗೊತೀನಿ ಅಂತ ಧೈರ್ಯ ಬಂತು ನನಗೆ. ತುಂಬ ಸಕಾರಾತ್ಮಕ ಯೋಚನೆ ಬಂತು ನಂಗೆ ಇದರಿಂದ, ಮಿರಾಕಲ್ ಮಾರ್ನಿಂಗಿಂದ.
ನರ್ಮದಾ ಮೇಡಮ್, ಮಹಿಳೆಯರಾಗಿ ಹೋಟೆಲ್ನಲ್ಲಿ ಏನೇನು ಚಾಲೆಂಜಸ್ಸನ್ನು ಫೇಸ್ ಮಾಡ್ತಾ ಇದ್ದೀರಿ ಮತ್ತು ತಾವು ಅದನ್ನು ಹೇಗೆ ಎದುರಿಸ್ತಾ ಇದ್ದೀರಿ?
ಹೋಟೆಲ್ ಅಂದರೆ ತುಂಬ ಕಷ್ಟ ಮೊದಲನೇದಾಗಿ, ಏಕೆಂದರೆ ಕೆಲಸಗಾರರು ನಮ್ಮ ಕೈಯಲ್ಲಿ ನಿಂದ್ರೋದಿಲ್ಲ. ಆಮೇಲೆ ಮೇನ್ ಆದರೆ ನಾವು ಕೆಲಸ ಕಲ್ತಿರಬೇಕು. ಹೋಟ್ಲಲ್ಲಿ ನಾವು ಮಾಲಕರಿದ್ದವರು ಕೆಲಸ ಕಲ್ತ್ರೇ ನಮಗೆ ಹೋಟ್ಲ್ ನಡೆಸಲಿಕ್ಕೆ ಧೈರ್ಯ ಬರೋದು. ಆಮೇಲೆ ಇವಾಗಿನ ಕಾಲದಲ್ಲಿ ಒಂದು ದಿವಸ ಕೆಲ್ಸಗಾರ ಬರ್ತಾರೆ, ಮತ್ತು ಎರಡನೇ ದಿವಸ ಬರೋದಿಲ್ಲ, ಮತ್ತು ಮೂರನೇ ದಿವಸ ಬರೋದಿಲ್ಲ, ಯಾವಾಗ ಬರ್ತಾರೆ ಅಂತ ಗೊತ್ತಾಗೋದಿಲ್ಲ. ಆಮೇಲೆ ತುಂಬ ಕಷ್ಟ ಈಗಿನ ಕಾಲದಲ್ಲಿ, ತುಟ್ಟಿ ಕಾಲದಲ್ಲಾಯಿತು, ಎಲ್ಲದರಲ್ಲೂ ಟೋಟಲಿ ತುಂಬ ಕಷ್ಟ. ಅದು ಧೈರ್ಯ ಬೇಕು. ಆ ಧೈರ್ಯ ಇತ್ತಂದರೆ ನಾವು ಸಾಧನೆ ಮಾಡ್ಬೋದು.
ನಿಮ್ಮ ಹೋಟೆಲ್ ಉದ್ಯಮದಲ್ಲಿ ಗ್ರಾಹಕರು ಬರಬೇಕಂತಾದರೆ ಏನು ಮಾಡ್ತೀರಿ ತಾವು? ಜಾಸ್ತಿ ಗ್ರಾಹಕರು ಬರಬೇಕಂತಾದರೆ?
ಮೊದಲನೇದಾಗಿ ಅವರಿಗೆ ತುಂಬ ಕಾಳಜಿ ಮಾಡಬೇಕು, ತುಂಬ ಆತ್ಮೀಯವಾಗಿ ಮಾತಾಡಬೇಕು. ಆಮೇಲೆ ಯಾರಲ್ಲೂ ಭೇದ ಭಾವ ನೋಡಬಾರ್ದು, ಆ ಜಾತಿ ಈ ಜಾತಿ ಅಂತಲೂ ನೋಡಲೇಬಾರ್ದು. ಆಮೇಲೆ ಯಾವುದೇ ಕಾರಣಕ್ಕೂ ರಾಜಕಾರಣ ಮಾತಾಡಬಾರ್ದು. ಆಮೇಲೆ ಟೋಟಲ್ ತುಂಬ ನಮ್ಮ ಮನೆ ಜನರ ಥರ ಕಾಳಜಿ ಮಾಡಬೇಕು. ಅವ್ರಿಗೆ ಹೋಟ್ಲಿಗೆ ಬಂದು ನಾವು ಎಲ್ಲೋ ಹೋಟ್ಲಿಗೆ ಬಂದಿದ್ದೀವಿ, ದುಡ್ಡು ಕೊಟ್ಟು ತಿಂತಾ ಇದ್ದೀವಿ ಅಂತ ಆಗ್ಬಾರ್ದು. ನಾವು ದುಡ್ಡು ಕೊಟ್ಟಿದ್ದಕ್ಕೂ ಸಾರ್ಥಕ ಅನ್ನಿಸ್ಬೇಕು ಅವರಿಗೆ. ನಮ್ಮ ಮನೆ ಜನರ ಥರನೇ ತುಂಬ ಚೆನ್ನಾಗಿ ಕಾಳಜಿ ಮಾಡಬೇಕು ಅವರಿಗೆ.
ಪ್ರಾಯಶಃ ನರ್ಮದಾ ಭಟ್ ಮೇಡಮ್ ಅವರು ಹೇಳಿದಂತಹ ಮಾತುಗಳು ಕೇವಲ ಹೋಟೆಲ್ ಬಿಸ್ನೆಸ್ಸಿಗೆ ಮಾತ್ರ ಅಲ್ಲ, ಎಲ್ಲ ಬಿಸ್ನೆಸ್ಸಿಗೆ ಕೂಡ ಅನ್ವಯ ಆಗತ್ತೆ. ಬಂದಂಥ ಗ್ರಾಹಕರನ್ನು ಮನೆಯವರ ಹಾಗೆ ನಾವು ಟ್ರೀಟ್ ಮಾಡಬೇಕು. ಅವರ ಕಾಸ್ಟ್ ಆಗಲಿ, ಅವರ ಶ್ರೀಮಂತಿಕೆ ಆಗಲಿ ನೋಡಬಾರ್ದು. ನಂತರ ಅವ್ರು ಬಂದ ನಂತರ ಅವರಿಗೆ ಸರಿಯಾಗಿ ತಾವು ಸೇವೆ ಕೊಡಬೇಕಂತ ಹೇಳುವಂಥ ಮಾತು ಕೇವಲ ಹೋಟೆಲ್ ಬಿಸ್ನೆಸ್ಸಿಗೆ ಮಾತ್ರ ಅಲ್ಲ, ಪ್ರತಿಯೊಂದು ಬಿಸ್ನೆಸ್ಸಿಗೆ ಅನ್ವಯ ಆಗತ್ತೆ. ಬಟ್ ತಾವದನ್ನು ಪಾಲಿಸ್ತಾ ಇರುವಂಥ ವಿಚಾರ ತಿಳಿದು ಬಹಳ ಸಂತೋಷ ಆಯಿತು. ಗೊತ್ತಾಗತ್ತೆ ನಿಮ್ಮ ಹೋಟೆಲ್ನಲ್ಲಿ ತುಂಬ ಬಹಳ ಪ್ರಾರಂಭವಾದ ದಿನಗಳಿಂದ ಇದ್ದಂಥ ಗ್ರಾಹಕರು ಇವತ್ತು ಕೂಡ ಬರ್ತಾ ಇದ್ದಾರೆ ನಿಮ್ಮಿಂದ ಅದೇ ಟೇಸ್ಟ್ ಅಂತ. ಕೆಲವು ನಾನು ಬಂದಂತಹ ಗ್ರಾಹಕರ ಹತ್ರ ಮಾತಾಡ್ತಾ ಇದ್ದೆ, ಅವರು ಹೇಳಿದಾರೆ ಏನಂತ ಹೇಳಿದ್ರೆ, ಈ ಹೋಟ್ಲಿಗೆ ಅವರಿಗೆ ಬರಲಿಕ್ಕೆ ಮುಖ್ಯವಾದ ನೇಸರ ಹೋಟ್ಲು, ಗದಗದಲ್ಲಿರುವಂಥ ನೇಸರ ಹೋಟ್ಲಿಗೆ ಬರಲಿಕ್ಕೆ ಮುಖ್ಯವಾದ ಕಾರಣ ಏನಂತ ಹೇಳಿದ್ರೆ, ಅವರು ಅದೇ ಟೇಸ್ಟನ್ನು ಪಡಿತಾ ಇದ್ದಾರೆ. ಟೇಸ್ಟಲ್ಲಿ ಏನು ಸಹ ಡಿಫರೆನ್ಸ್ ಆಗಲಿಲ್ಲ, ಕ್ವಾಲಿಟಿಯಲ್ಲಿ ಏನು ಡಿಫರೆನ್ಸ್ ಆಗಲಿಲ್ಲ, ಕ್ವಾಂಟಿಟಿಯಲ್ಲಿ ಏನು ಡಿಫರೆನ್ಸ್ ಆಗಲಿಲ್ಲ. ಬೇರೆ ಕೆಲವು ಹೋಟ್ಲ್ಗಳಲ್ಲಿ ಇಡ್ಲಿ ಸೈಜ್ ಸಣ್ಣದಾಗಿದೆ, ರೇಟ್ ಜಾಸ್ತಿ ಆಗಿದೆ ಅಂತ ಒಂದಿಬ್ಬರು ಹೇಳಿದರು. ಸೊ ಬಟ್ ನಿಮ್ಮ ಹೋಟೆಲ್ನಲ್ಲಿ ತಿಂಡಿಗಳು ಅದೇ ರೀತಿ ಟೇಸ್ಟ್, ಅದೇ ರೀತಿಯ ಸ್ವಲ್ಪ ಪ್ರೈಸಸ್ ಸ್ವಲ್ಪ ಜಾಸ್ತಿ ಆಗಿರ್ಬೋದು, ಬಟ್ ಜಾಸ್ತಿ ಏನು ಡಿಫರೆನ್ಸ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಭಾಳ ಸಂತೋಷ ಆಗುತ್ತೆ. ಮಿರಾಕಲ್ ಮಾರ್ನಿಂಗ್ ಕಾರ್ಯಾಗಾರದಲ್ಲಿ ಭಾಗವಹಿಸಿದ ನಂತರ ತಾವು ಡೈಮಂಡ್ ಮೆಂಬರ್ಶಿಪ್ ಕೂಡ ತಗೊಂಡಿದ್ದೀರಿ, ಮುಂದುವರೆದಿದ್ದೀರಿ. ಸೊ ಓವರಾಲ್ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗೆ?
ನಂಗೆ ಅನ್ನಿಸ್ತದೆ ಈ ಥರ ಮೊದಲಿಂದನೂ ಎಲ್ಲರಿಗೂ ಸಿಕ್ಕಿದರೆ ಎಲ್ಲ ಯಾರಿಗೂ ದುಃಖ ಇರೋದಿಲ್ಲ. ಆಮೇಲೆ ಎಂಥ ಕಷ್ಟ ಬಂದರೂ ಎದುರಿಸ್ತಾರೆ, ಖಿನ್ನತೆ ಆಗೋದಿಲ್ಲ, ಈ ಲೋನ್ಲಿನೆಸ್ ಅನ್ನೋದು ಹೋಗುತ್ತೆ, ಆಮೇಲೆ ಭಯ ಹೊರಟೋಗುತ್ತೆ ಅಂತೀನಿ ನಾನು. ಎಲ್ಲರಿಗೂ ಸಿಗಬೇಕು ಇಂಥ ಎಜುಕೇಷನ್, ಎಲ್ಲರಿಗೂ ಸಿಗಬೇಕು ಅಂತ ಹೇಳ್ತೀನಿ ನಾನು.
ಗದಗದ ನೇಸರ ಹೋಟೆಲ್ನ ಮಾಲಕಿಯಾದಂಥ ನರ್ಮದಾ ಭಟ್ ಮೇಡಮ್ ಅವರು ತುಂಬ ಮನಸ್ಸಿನಿಂದ ಕೆಲವಾರು ವಿಚಾರಗಳನ್ನು ಹೇಳಿಕೊಂಡಿದ್ದಾರೆ, ಮೈಂಡ್ಸೆಟ್ ಬಗ್ಗೆ ಹೇಳಿಕೊಂಡಿದ್ದಾರೆ, ಅದಲ್ಲದೆ ಗ್ರಾಹಕರಿಗೆ ಯಾವ ರೀತಿ ಸೇವೆ ಕೊಡಬೇಕಂತ ಕೂಡ ಹೇಳಿದ್ದಾರೆ. ಎಲ್ಲರೂ ಕೂಡ ನರ್ಮದಾ ಭಟ್ ಮೇಡಮ್ ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದವನ್ನು ಹೇಳ್ತೇನೆ. Thank you so much, madam.